ಸಾಧಾರಣಕಾಲದ ಹನ್ನೆರಡನೆಯ ಗುರುವಾರ. ಮೊದಲನೆಯ ವಾಚನ ಆದಿಕಾಂಡದಿಂದ ವಾಚನ. ಅಬ್ರಾಮನ ಹೆಂಡತಿ ಸಾರಾಯಳಿಗೂ ಮಕ್ಕಳಿರಲಿಲ್ಲ. ಆಕೆಗೆ ಈಜಿಪ್ಟ್ ದೇಶದವಳಾದ ಹಾಗಾರಳೆಂಬ ಒಬ್ಬ ದಾಸಿ ಇದ್ದಳು. ಎಂದೇ ಸಾರಾಯಳು ಅಬ್ರಹಾಮನಿಗೆ, ನೋಡಿ, ನನಗೇನೋ ಸರ್ವೇಶ್ವರ ಸ್ವಾಮಿ ಮಕ್ಕಳನ್ನು ದಯಪಾಲಿಸಲಿಲ್ಲ. ನೀವು ನನ್ನ ದಾಸಿಯನ್ನು ಸೇರಬೇಕು. ಬಹುಶಃ ಅವಳ ಮೂಲಕವಾದರೂ ನನಗೆ ಮಕ್ಕಳಾದೀತು ಎಂದು ಹೇಳಿದಳು. ಅಬ್ರಹಾಮನು ಆಕೆಯ ಮಾತಿಗೆ ಸಮ್ಮತಿಸಿದನು. ಹೀಗೆ ಹತ್ತು ವರ್ಷ ಕಾನಾನ್ ನಾಡಿನಲ್ಲಿ ವಾಸ ಮಾಡಿದ ಮೇಲೆ ಅಬ್ರಹಾಮನ ಹೆಂಡತಿ ಸಾರಾಯಳು ಈಜಿಪ್ಟಿನ ಹಾಗಾರಳೆಂಬ ದಾಸಿಯನ್ನು ತನ್ನ ಗಂಡನಿಗೆ ಉಪಪತ್ನಿಯಾಗಿ ಒಪ್ಪಿಸಿದಳು. ಅಬ್ರಹಾಮನು ಹಾಗಾರಳನ್ನು ಕೂಡಿದನು. ಅವಳು ಗರ್ಭಿಣಿಯಾದಳು. ತಾನು ಗರ್ಭಿಣಿಯಾದೆನೆಂದು ತಿಳಿದ ಅವಳು ತನ್ನ ಯಜಮಾನಿಯನ್ನೇ ತಾತ್ಸಾರ ಮಾಡತೊಡಗಿದಳು. ಆಗ ಸಾರಾಯಳು ಅಬ್ರಹಾಮನಿಗೆ, ನನಗೆ ಅನ್ಯಾಯವಾಗುತ್ತಿದೆ, ಇದಕ್ಕೆ ನೀವೇ ಹೊಣೆ. ನನ್ನ ದಾಸಿಯನ್ನು ನಿಮಗೆ ಉಪಪತ್ನಿಯಾಗಿ ಕೊಟ್ಟೆನಷ್ಟೇ. ಇವಳು ತಾನು ಗರ್ಭಿಣಿಯಾದೆನೆಂದು ತಿಳಿದದ್ದೇ ನನ್ನನ್ನು ತಾತ್ಸಾರ ಮಾಡುತ್ತಿದ್ದಾಳೆ. ಈಗ ಸರ್ವೇಶ್ವರ ಸ್ವಾಮಿಯೇ ನಿಮಗೂ ನನಗೂ ನ್ಯಾಯ ತೀರಿಸಬೇಕು ಎಂದು ದೂರಿದಳು. ಅದಕ್ಕೆ ಅಬ್ರಾಮನು, ನಿನ್ನ ದಾಸಿ ನಿನ್ನ ಕೈಯಲ್ಲೇ ಇದ್ದಾಳೆ, ನಿನಗಿಷ್ಟ ಬಂದಂತೆ ಮಾಡು ಎಂದು ಬಿಟ್ಟನು. ಬಳಿಕ ಸಾರಾಯಳು ಕೊಡುತ್ತಿದ್ದ ಕಿರುಕುಳವನ್ನು ತಾಳಲಾರದೆ ಹಾಗಾರಳು ಓಡಿ ಹೋದಳು. ಮರಳುಗಾಡಿನಲ್ಲಿ ಶೂರಿಗೆ ಹೋಗುವ ಹಾದಿ ಪಕ್ಕದಲ್ಲಿದ್ದ ಒಂದು ಕೊರತೆಯ ಬಳಿ ಸ್ವಾಮಿಯ ದೂತನು ಅವಳನ್ನು ಕಂಡನು. ಸಾರಾಯಳ ದಾಸಿಯಾದ ಹಾಗಾರಳೇ, ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗುತ್ತಿರುವೆ ಎಂದು ವಿಚಾರಿಸಿದನು. ನನ್ನ ಯಜಮಾನಿ ಸಾರಾಯಳ ಬಳಿಯಿಂದ ಓಡಿ ಹೋಗುತ್ತಿದ್ದೇನೆ ಎಂದು ಉತ್ತರ ಕೊಟ್ಟಳು. ಅದಕ್ಕೆ ಆ ದೂತನು, ನಿನ್ನ ಯಜಮಾನಿಯ ಬಳಿಗೆ ಹಿಂತಿರುಗು, ಅವಳಿಗೆ ತಗ್ಗಿ ನಡೆದುಕೋ ಎಂದು ತಿಳಿಸಿದನು. ಅದು ಅಲ್ಲದೆ ಸ್ವಾಮಿಯ ದೂತನು, ನಿನ್ನ ಸಂತಾನವನ್ನು ಲೆಕ್ಕಿಸಲಾಗದಷ್ಟು ದೊಡ್ಡದಾಗಿಸುವೆನು ಎಂದು ಹೇಳಿ ಇಂತೆಂದನು. ಹುಟ್ಟುವನು ಮಗನೊಬ್ಬನು ಗರ್ಭಿಣಿಯಾದ ನಿನಗೆ, ಇಸ್ಮಾಯೇಲೆಂಬ ಹೆಸರನ್ನಿಡು ಅವನಿಗೆ. ಕಾರಣ ಸರ್ವೇಶ್ವರ ಕಿವಿಗೊಟ್ಟಿಹನು ನಿನ್ನ ಮೊರೆಗೆ. ಬಾಳುವನವನು ಕಾಡು ಗತ್ತೆಯಂತೆ, ಎತ್ತುವನು ಕೈಯನ್ನು ಎಲ್ಲರ ಮೇಲೆ, ಎತ್ತುವವರೆಲ್ಲರೂ ಕೈ ಅವನ ಮೇಲೆ, ಬಾಳುವನು ಸೋದರರಿಗೆ ಎದುರು ಬದುರಾಗಿ.
ಹಾಗಾರಳು ಅಬ್ರಹಾಮನಿಗೆ ಒಬ್ಬ ಮಗನನ್ನು ಹೆತ್ತಳು. ಅಬ್ರಹಾಮನು ಅವನಿಗೆ ಇಸ್ಮಾಯೇಲ್ ಎಂದು ಹೆಸರಿಟ್ಟನು. ಆಗ ಅಬ್ರಹಾಮನಿಗೆ ಎಂಬತ್ತಾರು ವರ್ಷವಾಗಿತ್ತು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭು ದಯಪೂರಿತ, ತೋರಿ ಆತನಿಗೆ ನಿಮ್ಮ ಕೃತಜ್ಞತಾ ಸ್ತೋತ್ರ. ಪ್ರಭು ದಯಪೂರಿತ, ಆತನ ಪ್ರೀತಿ ಶಾಶ್ವತ, ತೋರಿ ಆತನಿಗೆ ನಿಮ್ಮ ಕೃತಜ್ಞತಾ ಸ್ತೋತ್ರ. ವರ್ಣಿಸಬಲ್ಲವನಾರು ಆತನ ಮಹತ್ ಕಾರ್ಯಗಳನ್ನು? ಯೋಗ್ಯ ರೀತಿಯಲ್ಲಿ ಹೊಗಳಬಲ್ಲವರಾರು ಆತನನ್ನು? ಶ್ಲೋಕ. ಪ್ರಭು ದಯಪೂರಿತ, ತೋರಿ ಆತನಿಗೆ ನಿಮ್ಮ ಕೃತಜ್ಞತಾ ಸ್ತೋತ್ರ. ನ್ಯಾಯದಂತೆ ನಡೆಯುವವರು ಧನ್ಯರು, ಅವಿರತವಾಗಿ ನೀತಿವಂತರು ಧನ್ಯರು. ಮರೆಯಬೇಡೆನ್ನನ್ನು ಪ್ರಭು, ನಿನ್ನ ಪ್ರಜೆಗೆ ದಯೆ ತೋರುವಾಗ, ನೆರವು ನೀಡೆನಗೆ ಸ್ವಾಮಿ, ನಿನ್ನ ಜನರನ್ನು ಉದ್ಧರಿಸುವಾಗ. ಶ್ಲೋಕ. ಪ್ರಭು ದಯಪೂರಿತ, ತೋರಿ ಆತನಿಗೆ ನಿಮ್ಮ ಕೃತಜ್ಞತಾ ಸ್ತೋತ್ರ. ನೀನಾರಿಸಿಕೊಂಡಿರುವ ಪ್ರಗತಿಯನ್ನು ನಾ ಕಾಣ ಮಾಡು, ನಿನ್ನ ಜನಾಂಗದವರ ಸಂತಸವನ್ನು ನಾ ಸವಿಯ ಮಾಡು, ನಿನ್ನ ಸ್ವಕೀಯರ ಮಹಿಮೆಯಲ್ಲೆನಗೆ ಪಾಲನ್ನು ನೀಡು. ಶ್ಲೋಕ. ಪ್ರಭು ದಯಪೂರಿತ, ತೋರಿ ಆತನಿಗೆ ನಿಮ್ಮ ಕೃತಜ್ಞತಾ ಸ್ತೋತ್ರ. ಘೋಷಣೆ. ಅಲ್ಲೆಲುಯ, ಅಲ್ಲೆಲುಯ. ಜೀವದಾಯಕ ಸಂದೇಶವನ್ನು ಎತ್ತಿ ಹಿಡಿಯಿರಿ, ಪ್ರಪಂಚದಲ್ಲಿ ನೀವು ಕಂಗೊಳಿಸುವಿರಿ. ಅಲ್ಲೆಲುಯ.
ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ನನ್ನನ್ನು ಸ್ವಾಮಿ ಸ್ವಾಮಿ ಎನ್ನುವ ಪ್ರತಿಯೊಬ್ಬನು ಸ್ವರ್ಗ ಸಾಮ್ರಾಜ್ಯವನ್ನು ಪ್ರವೇಶಿಸನು. ಸ್ವರ್ಗದಲ್ಲಿರುವ ನನ್ನ ತಂದೆಯ ಚಿತ್ತಾನುಸಾರ ನಡೆಯುವವನು ಮಾತ್ರ ಅದನ್ನು ಪ್ರವೇಶಿಸುವನು. ತೀರ್ಪಿನ ದಿನದಂದು ಸ್ವಾಮಿ ಸ್ವಾಮಿ, ನಿಮ್ಮ ಹೆಸರಿನಲ್ಲಿ ನಾವು ಪ್ರವಾದನೆ ಮಾಡಲಿಲ್ಲವೇ? ನಿಮ್ಮ ಹೆಸರಿನಲ್ಲಿ ದೆವ್ವಗಳನ್ನು ಬಿಡಿಸಲಿಲ್ಲವೇ? ನಿಮ್ಮ ಹೆಸರಿನಲ್ಲಿ ಹಲವಾರು ಮಹತ್ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಅನೇಕರು ನನಗೆ ಹೇಳುವರು. ಆಗ ನಾನು ಅವರಿಗೆ, ಎಂದಿಗೂ ನಿಮ್ಮ ಗುರುತೇ ನನಗಿಲ್ಲ, ಅಧರ್ಮಿಗಳೇ, ನನ್ನಿಂದ ತೊಲಗಿರಿ ಎಂದು ಬಹಿರಂಗವಾಗಿ ಹೇಳಿಬಿಡುವೆನು. ನನ್ನ ಈ ಮಾತನ್ನು ಕೇಳಿ ಅದರಂತೆ ನಡೆಯುವ ಪ್ರತಿಯೊಬ್ಬನು ಬಂಡೆಯ ಮೇಲೆ ಮನೆ ಕಟ್ಟಿಕೊಂಡು ಬುದ್ಧಿವಂತನನ್ನು ಹೋಲುತ್ತಾನೆ. ಮಳೆ ಬಿತ್ತು, ನೆರೆ ಬಂತು, ಗಾಳಿ ಬೀಸಿ ಆ ಮನೆಗೆ ಅಪ್ಪಳಿಸಿತು, ಆದರೂ ಅದು ಬೀಳಲಿಲ್ಲ. ಕಾರಣ, ಅದರ ಅಡಿಗಟ್ಟು ಬಂಡೆಯ ಮೇಲಿತ್ತು. ನನ್ನ ಈ ಮಾತುಗಳನ್ನು ಕೇಳಿಯೂ ಅದರಂತೆ ನಡೆಯದ ಪ್ರತಿಯೊಬ್ಬನು ಮರಳಿನ ಮೇಲೆ ಮನೆ ಕಟ್ಟಿಕೊಂಡ ಬುದ್ಧಿಹೀನನನ್ನು ಹೋಲುತ್ತಾನೆ. ಮಳೆ ಬಿತ್ತು, ನೆರೆ ಬಂತು, ಗಾಳಿ ಬೀಸಿ ಆ ಮನೆಗೆ ಅಪ್ಪಳಿಸಿತು, ಅದು ಕುಸಿದು ಬಿತ್ತು, ಅದಕ್ಕಾದ ಪತನವೂ ಅಗಾಧ. ಯೇಸು ಇದೆಲ್ಲವನ್ನು ಹೇಳಿ ಮುಗಿಸಿದರು. ಅವರ ಬೋಧನೆ ಜನರಲ್ಲಿ ಅಮೋಘ ಪ್ರಭಾವವನ್ನು ಬೀರಿತು.
ಏಕೆಂದರೆ ಅವರು ಧರ್ಮಶಾಸ್ತ್ರಿಗಳಂತೆ ಬೋಧಿಸದೆ ಯೇಸು ಅಧಿಕಾರವಾಣಿಯಿಂದ ಪ್ರಬೋಧಿಸುತ್ತಿದ್ದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಸಾ ಸ ಸಾ ಸ ನಿ ದ ಸಾ ಸ ಸ ನಿ ರಿ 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 ಗ ಸ ನಿ ಸಾ ಸಾ. ನಿನ್ನಯ ವಾಕ್ಯ ಪ್ರಭು ಬಾಳಿಗೆ ಜ್ಯೋತಿಯು, ನಿನ್ನಯ ವಾಕ್ಯ ಪ್ರಭು ಅನಂತ ಜೀವನವು. ದಿವ್ಯವಾಕ್ಯವನು ಭಕ್ತಿಯಿಂದಾಲಿಸುವೆ, ಮಧುರ ವಾಕ್ಯವನು ಮನದಲ್ಲಿ ಧ್ಯಾನಿಸುವೆ. ಸಾರುವೆ ಗುರುವೇ ನಿನ್ನ ವಾಕ್ಯವ ಸಾರುವೆ, ಹಾಡುತ್ತಾ ಪಾಡುತ್ತಾ ನಿನ್ನ ಮಹಿಮೆಯ ಸಾರುವೆ. ದೇವರ ವಾಕ್ಯವಿದು, ಪರಿಶುದ್ಧ ವಾಕ್ಯವಿದು, ಪವಿತ್ರ ವಾಕ್ಯವಿದು, ಜೀವಂತ ವಾಕ್ಯವಿದು. ಸಾರುವೆ ಗುರುವೇ, ನಿನ್ನ ವಾಕ್ಯವ ಸಾರುವೆ. ಹಾಡುತ್ತಾ ಪಾಡುತ್ತಾ ನಿನ್ನ ಮಹಿಮೆಯ ಸಾರುವೆ. ನಿನ್ನಯ ವಾಕ್ಯ ಪ್ರಭು ಬಾಳಿಗೆ ಜ್ಯೋತಿಯು, ನಿನ್ನಯ ವಾಕ್ಯ ಪ್ರಭು ಅನಂತ ಜೀವನವು.
ನಿನ್ನಯ ವಾಕ್ಯ ಪ್ರಭು ಬಾಳಿಗೆ ಜ್ಯೋತಿಯು, ನಿನ್ನಯ ವಾಕ್ಯ ಪ್ರಭು ಅನಂತ ಜೀವನವು, ಅನಂತ ಜೀವನವು.